ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
chikkaluru jathre ಪೂರ್ವಭಾವಿ ಸಭೆ. ಕೊಳ್ಳೇಗಾಲ ತಾಲೂಕಿನ chikkaluru ಶ್ರೀ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಜಾತ್ರಾ ಮಹೋತ್ಸವದ ಹಿನ್ನೆಲೆ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ಕೊಳ್ಳೇಗಾಲ ತಾಲೂಕಿನ chikkaluru ಶ್ರೀ ಕ್ಷೇತ್ರದ ಹಳೆ ಮಠದಲ್ಲಿ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ಹಾಗೂ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಹಾಗೂ ಜಿಲ್ಲಾಧಿಕಾರಿಗಳಾದ ಶಿಲ್ಪನಾಗ್ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳ ನೇತೃತ್ವದಲ್ಲಿ ಶುಕ್ರವಾರ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯಲ್ಲಿ ಹನೂರು ಕ್ಷೇತ್ರದ ಶಾಸಕರಾದ ಎಂಆರ್ ಮಂಜುನಾಥ್ ರವರು ಮಾತನಾಡಿ, ಜನವರಿ ಹದಿಮೂರರಿಂದ ಜನವರಿ ಹದಿನೆಂಟರವರೆಗೆ ನಡೆಯಲಿರುವ chikkaluru ಜಾತ್ರಾ ಸಂದರ್ಭದಲ್ಲಿ ಜಾತ್ರೆಗೆ ಆಗಮಿಸುವ ಭಕ್ತರಿಗೆ, ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಜಿಲ್ಲಾಡಳಿತ ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ ಸೂಕ್ತ ಪೊಲೀಸ್ ಬಂದೋಬಸ್ತನ್ನ ಏರ್ಪಡಿಸಿ ಅಗತ್ಯ ಮೂಲಭೂತ ಸೌಲಭ್ಯವನ್ನ ಕಲ್ಪಿಸುವ ಮೂಲಕ ಜಾತ್ರಾ ಮಹೋತ್ಸವ ಸಂಭ್ರಮದಿಂದ ಆಚರಣೆಯನ್ನ ಮಾಡಬೇಕು ಅಂತ ತಿಳಿಸಿದರು. ಭಕ್ತರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಸಾರಿಗೆ ಸೌಲಭ್ಯ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳುವಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದರು. ನಂತರ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಮಾತನಾಡಿ, ಹಲವಾರು ವರ್ಷಗಳಿಂದ ನಡೆದು ಬಂದ ಸಾಂಪ್ರದಾಯಿಕ ಆಹಾರ ಪದ್ಧತಿಯಾದ ಪಂಕ್ತಿ ಸೇವೆಗೆ ಅವಕಾಶ ಕಲ್ಪಿಸುವಂತೆ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ಕವಿತಾ, ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರೋತ್, ಶ್ರೀ ಕ್ಷೇತ್ರ ಮಠಾಧೀಶರಾದ ಜ್ಞಾನೇಂದ್ರ ರಾಜೇ ಅರಸ್, ಭರತ್ ರಾಜ್ ಅರಸ್, ಸನ್ಮತಿ ಅರಸ್ ಹಾಗೂ ವಿವಿಧ ಇಲಾಖೆಯ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಕೂಡ ಒಟ್ಟಾಗಿ ಕೂತು ಪಂಕ್ತಿ ಭೋಜನ ಮಾಡ್ತಿದ್ವಿ, ಪ್ರಸಾದವನ್ನು ಸ್ವೀಕರಿಸ್ತಿದ್ವಿ. ಆ ದೇವರಲ್ಲಿ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಹೌದು, ಬರ್ತಕ್ಕಂಥ ಭಕ್ತಾದಿ ಯಾರೇ ಬಂದರೂ ಅನ್ನ ಹಾಕ್ತೀವಿ. ನೆಂಟರು ಬಂದರು, ಸ್ನೇಹಿತರು ಬರ್ಬೋದು, ಬಟ್ ಯಾರೇ ಬಂದರು ಭಕ್ತರಿಗೆ ಅವರು ಪಂಕ್ತಿ ಭೋಜನ ಮಾಡ್ತಕ್ಕಂಥವ್ರು ಕರೆದು ಊಟಕ್ಕೆ ಕರೆದು ಪ್ರಸಾದ ಅಥವಾ ಊಟವನ್ನು ಉಣಬಡಿಸ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಆಗಬೇಕು. ನಮ್ಮ ಪರಂಪರೆಗೆ ಈ ವರ್ಷ ಅದರಿಂದ ತೊಡಕಾಗುತ್ತೆ. ಆ ದೃಷ್ಟಿನಲ್ಲಿ ಇದು ವಿಚಾರದಲ್ಲಿ ಜಿಲ್ಲಾಡಳಿತ, ಘನ ಸರ್ಕಾರ ಇಲ್ಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿ ಪ್ರಾಣಿ ಬಲಿ ಎಲ್ಲೂ ಕೂಡ ಆಗ್ತಾ ಇಲ್ಲ, ಬಲಿಪೀಠ ಇಲ್ಲ. ಈಗ ನಮ್ಮ ಊರುಗಳಲ್ಲಿ ತೀರ್ಥ ತಗೊಂಡು ಹಾಕ್ಬಿಟ್ಟು ಮನೆಗಳಲ್ಲೇ ಮರಿ ಊಟ ಮಾಡ್ಸೋದಪ್ಪ, ಇಲ್ಲೂ ಹಂಗೆ ತೋಟದಲ್ಲೂ ಮಾಡ್ತಾರೆ. ಅದಕ್ಕೂ ಕೂಡ ಈ ಪೊಲೀಸ್ನವರು ಅವಕಾಶ ಕೊಡೋದು. ಹೌದು, ಅಲ್ಲೇ ಮೂರು ಕಿಲೋಮೀಟರ್ ಆಚೆ ತಂದ್ಬಿಡ್ತಾ ಇದ್ದಾರೆ, ನಾನು ನೋಡಿದ್ದೀನಿ. ಆ ಇಲ್ಲಿ ನಾನು ಹೆಚ್ಚಿಗೆ ನೋಡಿಲ್ಲ, ಸ್ವಲ್ಪ ಸಡ್ಲಾಗಿದೆ ಈಗ. ಸ್ವಲ್ಪ ಕಣ್ಣು ಕಾಣದೆ ಬಿಟ್ಬಿಡ್ತು. ರಸ್ತೆಗಳ ಬಗ್ಗೆ ಮಾತನಾಡ್ತಾರೋ ಆ ವಿಚಾರವನ್ನ ನಾನು ಶಾಸಕನಾಗಿ ನಮ್ಮ ಈ ಸಭೆಯಲ್ಲಿ ಮುಕ್ತವಾಗಿ ಇವತ್ತು ನಾನು ಜಿಲ್ಲಾಡಳಿತ, ಆ, ನಾನು ಮತ್ತು ನಮ್ಮ ಶಾಸಕರು ಮಂಜುನಾಥ್ ಅವರು ಕೂಡ ನಂದೇ ಥರದ ಭಾವನೆ ಇಟ್ಕೊಂಡಿರ್ತಕ್ಕಂಥವ್ರು, ಅವರು ಕೂಡ ಅದನ್ನು ಪೂರಕವಾದ ರೀತಿಯಲ್ಲಿ ಮಾಡ್ತಾರೆ. ಕ್ಯಾಬಿನೆಟ್ ಮೀಟಿಂಗ್ ಸಂದರ್ಭದಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ನಾನು ಮಾಡ್ತೀನಿ. ಆ ಸಾಹೇಬರು ಕ್ಯಾಬಿನೆಟ್ ಮೀಟಿಂಗ್ ನಾವು ಅಲೋ ಆಗಿಲ್ಲ ಶಾಸಕರು, but before the cabinet meeting definitely I will speak about that. ಯಾವುದೇ ಧರ್ಮ ಜಾತಿ ಬೇಡ, ನಾನು ತಿಳಿದ ಮಟ್ಟಿಗೆ ಅಷ್ಟು ಲಕ್ಷಾಂತರ ಜನ ಇಲ್ಲಿ ಭಕ್ತಿ ಸೇವೆ ಮಾಡ್ತಾರೆ.
ಬಿಡು, ನಾ ತೋರಿಸ್ತೀನಿ ನಾಳೆ. ಇವತ್ತು ಕೊಳಾಗ ಬಂದ್ಬಿಡ್ಲಿ ಅವ್ರು. ಎಲ್ಲಿಗೆ?
ಒಂದು ಇರುವೆ ಕಾಣಲ್ಲ, ಒಂದು ನೊಣ ಕಾಣಲ್ಲ, ಮೇಲೊಂದು ಕಾಗೆ ಕಾಣಲ್ಲ, ಅದೇನೋ pavada
ನಾ ಬರ್ತೀನಿ ಬಿಡು, ಕೊಳಾಗ ಬಂದೆ. ಹೊರಗಡೆ ಬರ್ತೀನಿ ಬಿಡು.
ನಿಜವಾಗ್ಲೂ ಮೇಡಮ್. ಅಷ್ಟು ಜನಕ್ಕೆ ಊಟ ಇಲ್ಲಿ ಪ್ರಸಾದ. ನಾನು ಅದಕ್ಕೆ ಹೇಳಿದ್ದು, ಸರ್ಕಾರದ ಪರವಾಗಿ ವಕೀಲರು ಯಾರು ವಾದ ಮಾಡ್ತಾರೋ, ಯಾರು ಅರ್ಜಿದಾರಿದ್ರು ನಮ್ಮ ಪರಂಪರೆ ವಿರುದ್ಧವಾಗಿ ತಡೆ ಮಾಡಿದರೋ, ಆ ವಿಚಾರದಲ್ಲಿ ಕರೆಕ್ಟಾಗಿ ನಮ್ಮ ಕಡೆ ವಕೀಲರು ಪರಂಪರೆ ತಿಳ್ಕೊಂಡು ಮಾತಾಡಿದರೆ ನಮ್ಗೆ ಆ ತಡೆಯಾಜ್ಞೆ ಸಿಗ್ತಿರ್ಲಿಲ್ಲ ಅವ್ರ ಮುಖಾಂತರ. ಇಲ್ಲಿ ಜಡ್ಜ್ಮೆಂಟ್ ಏನು ಹೇಳುತ್ತೆ ಅಂದರೆ, ಆಯ್ತು madam, still I want to bring to the notice of the public. The respondents are directed not to interfere of the devotees to participate in the ongoing Manteswamy Siddappaji Rachappaji Jatra. If the customs and traditions permit, the devotees may consume non-vegetarian food, but without in any way violating any provisions of the said two status and without hurting the religious sentiments of the co-devotees participating in the said Jatra. It is high time we realize that the difference are good and great, so long as they do not escalate into conflicts. ಈ ಥರ ಪ್ರಕರಣ ಎಲ್ಲೂ ಆಯ್ತು. ಪಾರಂಪರಿಕ ಪದ್ಧತಿಯನ್ನು ನಡೆಸ್ಕೊಂಡು ಬಂದಿದ್ದೇವೆ, ಎಲ್ಲೂ ಕೂಡ ಕಾನ್ಫ್ಲಿಕ್ಟ್ ಆಗಿಲ್ಲ. ಸೊ ಹಾಗಾಗಿ ಆನ್ this ground ತಾವೇನು ತಮ್ಮ ಇಲಾಖೆಯ ಮುಖಾಂತರ ಟೋಲ್ ಗೇಟ್ಲಿ, ಚೆಕ್ ಪೋಸ್ಟ್ಲಿ, ಜಮೀನಲ್ಲಿ ಬರ್ತಕ್ಕಂಥ ಕೋಳಿ ಮರಿಗಳನ್ನ ತಡೀತಕ್ಕಂಥ ವಿಚಾರದಲ್ಲಿ ತಾವು ಅಷ್ಟೊಂದು ಬಿಗಿ ಆಗಬೇಡಿ. ಅಲ್ಲಲ್ಲಿ ಜಮೀನುಗಳಲ್ಲಿ ಜಮೀನುಗಳಲ್ಲಿ ಹಾಗಾಗಿ ನಮ್ಮ ಜಿಲ್ಲೆಯ ಸಂಪೂರ್ಣ ಅಭಿವೃದ್ಧಿ ವಿಚಾರದಲ್ಲಿ ಏನಾಗಬೇಕು ಅಂತಕ್ಕಂಥ ವಿಚಾರವನ್ನ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಸರ್ಕಾರ ಸೂಚನೆ ಕೊಟ್ಟಿದೆ. ಯಾವ್ಯಾವುದು ಪ್ರಮುಖವಾದಂಥ ಜಿಲ್ಲೆಯ ಸಂಬಂಧಪಟ್ಟಂತ ಇಲಾಖಾವಾರು ಯೋಜನೆಗಳನ್ನು ನಾವು ಕೈಗೊಳ್ಬೋದು, ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದನ್ನು ಲಿಸ್ಟ್ ಔಟ್ ಮಾಡಿ ಅದನ್ನು ಸಭೆಗೆ ಮಂಡಿಸುವಂಥದಕ್ಕೆ ಮುಂದಾಗಿ ಅಂತಕ್ಕಂಥದ್ದು ಹೇಳಿದ್ದಾರೆ.
ಹಾಗಾಗಿ ಈ ಪಾರಂಪರಿಕವಾದಂಥ ನಮ್ಮ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೂ ಕೂಡ ಜಿಲ್ಲಾಡಳಿತ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡ್ತದೆ. ಸಂಪೂರ್ಣ ಡೆವಲಪ್ಮೆಂಟ್ ಮಾಡುವ ದೃಷ್ಟಿಯಿಂದ ಈಗ ತಾನೇ ತಾವೆಲ್ಲ ಪ್ರಸ್ತಾಪ ಮಾಡಿದ್ವಿ, ಕುಡಿಯೋ ನೀರಿರ್ಬೋದು, ಸ್ವಚ್ಛತೆ ಇರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಈ ರೀತಿ ಅನೇಕರು ಕೆಲವು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿ. It's routine what ever. ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮ ಸಂಬಂಧಪಟ್ಟ ಮುಂಜಾಗ್ರತವಾಗಿ the concern department officers over here ಅವರು ಶುದ್ಧ ಕುಡಿಯುವ ನೀರಿನ ವಿಚಾರದಲ್ಲಿ ಗಮನ ಹರಿಸಬೇಕು. ಎಲ್ಲೆಲ್ಲಿ ನಿಮಗೆ ಅವಕಾಶಗಳಿದೆ, pipe line, pipe water scheme, ಅದನ್ನು ಈ ಒಂದು ಭಾಗಕ್ಕೆ ಯಾವ ರೀತಿ ನೀವು ಒದಗಿಸ್ಕೊಳ್ಬೋದು, ಹೆಚ್ಚುವರಿ ಶೇಖರಣೆ ಮಾಡ್ಬೋದು ಅಂತಕ್ಕಂಥ ವಿಚಾರದಲ್ಲಿ ಈಗಾಗಲೇ ಅವರು ಹೇಳಿದ್ದಾರೆ. ಅದ್ರ ಬಗ್ಗೆ ತಾವು ಗಮನ ಹರಿಸ್ತೀರಾ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಮನೆಯ ಹೆಣ್ಮಕ್ಳು ಬರ್ತಾರೆ, ತಾಯಂದಿರು ಬರ್ತಾರೆ, ಹೆಂಗಸರು ಬರ್ತಾರೆ, ಮಕ್ಕಳು ಬರ್ತಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.